ಯಾಕೆ ಇವತ್ತು ಗಿರಾಕಿಗಳು ಯಾಕೆ ಕಮ್ಮಿ ಅದಾರಲ್ಲ? ಯಾವ್ರಿ ಇವತ್ತ? ಬುಧವಾರ ಐತಿ, ಬರ್ತಿರ್ಬೇಕಲ್ಲ. ಇವ ಇನ್ನೂ ಬಂದಿಲ್ಲ ಹಂಗೆ ಎರಡು ಮಗ ಒಯ್ದಿವ.
ಮಾಮ.
ಯಾವ್ದ ಅಲ್ಲಲೇ ಬರೋದೇ ಲೇಟ್ ಆಗಿ ಬಂದು ಮತ್ತೆ ಬಂದು ರೊಮ್ಯಾನ್ಸ್ ಮಾಡಕತ್ತಿ ಇಲ್ಲಿ.
ಚಂದ ಕಾಣತಿ ಮಾಮ.
ಎತ್ತೋ ನಾವು ನೀನು ಇಟ್ಕೊಂಡು ತಪ್ಪಾಗಿ ಅಂದ್ರೆ ಕೆಲ್ಸಕ್ಕ.
ನಾನು ಇಟ್ಕೊಂಡಿ ಮಾಮ.
ಯಪ್ಪ ಇಟ್ಕೊಂಡಿರಲ್ಲ, ಕೆಲ್ಸಕ್ಕೆ ಕರ್ಕೊಂಡಿನ ಅಂದೆ ನಾನು. ತಪ್ಪು ತಿಳ್ಕೊಬೇಡ, ನಿನ್ನೆಲ್ಲಿ ಇಟ್ಕೊಳ್ಳಿ ನಾನು. ಬಾ ಪರವಾಡ ಕೆಲಸ ಮಾಡಿ, ಗಿರಾಕಿ ಬರ್ತಾರ. ಬಾ, ಸ್ವಲ್ಪ ಜೀವನದಾಗ ಉದ್ಧಾರ ಆಗ್ಬೇಕಂದ್ರ ಕೆಲಸ ಮಾಡ್ಬೇಕು. ಏನ್ ಹೇಳ್ತೀನಿ?
ಆದ್ರೂ ಆಕಿನ ಹಾಕೋದಿತ್ತು ನೀ ಬರ್ದಿತ್ ನೀ ಹಾಕೋದೈತ್ ನೀ ಆಕಿನ.
ಏಯ್ ಏನ್ ಹಾಕೋದಲೇ?
ಏ ಗೇಮ್ನ್ಯಾಗ ಆಳು ಮರೆ.
ನೋಡಗ ನಾವು ಕರೆ ಕರೆ ತಿಳ್ಕೊಂಡು ಗೇಮ್ನಾಗತ್ತ.
ಹಾಕೋದಿತ್ತು.
ಏನ್ ಬೇಕಪ್ಪಿ?
ಅಣ್ಣ ಏನೈತೆ ಅಣ್ಣ ತಿನ್ನಾಕ?
ಪಕೋಡ ಐತಿ, ಫಿಶ್ ಐತಿ, 65 ಐತಿ.
ಪ್ರಾಯ ಕಣ.
ಪ್ರಾಯ? ಯಾವ ಪ್ರಾಯ?
ಏ ಪ್ರಾಯ ಹಾಕೋಣ.
ಅಲ್ಲೋ ಪ್ರಾಯ ಯಾವ ಪ್ರಾಯ?
ಏ ಪ್ರಾಯ ಹಾಕು ಅಣ್ಣ, ಆಮ್ಲೆಟ್ ಪ್ರಾಯ ಹಾಕೋಣ. ಹಿಂಗ್ಯಾಕ್ ಮಾಡಾಕತ್ತಿ? ನಿಂದ್ಗಣ ನಿಂದ್ಗಣ ಎದ್ದು ಬಂದೇನು?
ಏ ನಂಗೆ ಆಮ್ಲೆಟ್ ಬ್ಯಾಡ, ಫಿಶ್ ಬೇಕು ನನಗ.
ಏ ತಿನ್ನು ಮರೆ, ಸಾಯಲ್ ತಿನ್ನು
ಇಲ್ಲ ಕುಂದ್ರಲ್ಲಿ ಮಾಡ್ಕೊಡ್ತೀನಿ, ಅಲ್ಲಿ ಕುಂದ್ರ.
ಕುಂಡ್ರ ಬಾ.
ಮರೆ ನೀ.
ಅಣ್ಣ ಪಲ್ಟಿ ಹೊಡ್ಲೇ ಬೇಡ ಅಣ್ಣ.
ಏ ಪಲ್ಟಿ ಹೊಡಿ.
ಪಟ ಪಟ ಬ್ರೆಡ್ ಕಟ್ ಮಾಡಿ ಏನ್ ಮಾಡಕತ್ತಿ?
ಆಡು ಕಟ್ ಮಾಡ್ಲಿ, ಉದ್ದು ಕಟ್ ಮಾಡ್ಲಿ.
ನನ್ನ ಹಿಂದ್ ಕಟ್ ಮಾಡ್ಬಿಡು.
ಅಯ್ಯೋ ಅಣ್ಣ, ಬ್ರೆಡ್ ಬ್ರೆಡ್.
ಏ ದಿನ ಹೆಂಗ್ ಕಟ್ ಮಾಡ, ದಿನ ಹೆಂಗ್ ಕಟ್ ಮಾಡ್ದೆ ಹಂಗ ಮಾಡು, ತಲಿ ತಿನ್ಬೇಡ. ಮೊದ್ಲೇ ಗಿರಾಕಿಗಳು ತಲಿ ಹಾಕತ್ತವು. ಹ್ಞೂ ಪಟ್ಟಣ.
ಮಾಮ, ನೀ ಎಲ್ಲಿ ಕೆಲಸ ಕಲ್ತಿ?
ನಾನು ಅಲ್ಲಿ ಇದು ಲಕ್ಷ್ಮೀ ಟ್ಯಾಕೀಸ್ ಇಲ್ಲ
ಅಯ್ಯೋ, ಎಲ್ಲಿ ಬರ್ತೈತಿ ಅದು?
ಬಿಜಾಪುರದಾಗ.
ನಾನು ನೋಡಿಲ್ಲ ನಿಂದು.
ನಂದ ಏನು ಅಂಗಡಿ ಅಂದೆ?
ಅಂಗಡಿ ಅಂಗಡಿ ಅಂಗಡಿ.
ಏ ನಂದು ಅಂಗಡಿ ಇಲ್ಲದು, ಆ ಮತ್ತವ್ರದ್ದು ಅಂಗಡಿ ಇತ್ತ, ಅಲ್ಲಿ ಕೆಲಸ ಮಾಡ್ತಿದ್ದೆ ಬರೇ.
ಎಷ್ಟ್ ದಿನ ಮಾಡಿ?
ನಾನು ಬರೋಬ್ಬರಿ ಏನಿಲ್ಲ ಅಂದ್ರೆ 5 ವರ್ಷ ಮಾಡಿನ ಕೆಲಸ ಅಲ್ಲಿ.
ಎಲ್ಲ ಮಾಡಾಕ್ ಬರ್ತೈತಿ?
ಹಾ ಏನು ಮತ್ತೆ ಹೆಂಗೆ ಮಾಡಾಕತ್ತೀನಿ ನಿನ್ಗೆ ಗೊತ್ತಿಲ್ಲ?
ಕೆಲ್ಸ ಟ್ರೈ ಮಾಡೋದು.
ನನ್ನ ಜೊತೆ ಕೆಲಸ ಮಾಡಿ 2 ದಿನ ಐತಿ ಕೆಲಸ ಮಾಡಾಕತ್ತೀನಿ.
ಒಂದ್ 4 ದಿನ ಆಯ್ತಪ್ಪ.
4 ದಿನ ಆಯ್ತಾ?
अबे साले,
ಎಪ್ಪಕ್ಕೆ ಒಂದ್ರು ಭಾರಿ ಅದ ನೋಡು.
ಏ ಅಕ್ಕಿ ಅಲ್ವಲೇ ಅವ ಅದನವ
ಏ ಕರಾಳು ಮಾರೇ,
ಪಡನ್ ನೋಡುಲೇ.
ಅಂದ್ರು ಭಾರಿ ಅದ ನೋಡವ.
ಎಲ್ಲ ಒಲೆ ನೀ.
ಇಟ್ಟಿಟ್ಟಾದ್ರೆ ನಿಂದು ಅಳಗಾಡ್ತೈತಿ.
ಏ ಎಲ್ಲಿ ಮಾತಾಡತ್ತೀವ ಮಾರೇ ನೀ?
अबे साले।
ಏ ತಪ್ಪು ತಿಳ್ಕೊಬೇಡ್ರಮ್ಮ, ಕುರ್ಚಿ ಅಂದ್ರೆ ಕುರ್ಚಿ ಅಳಗಾಡತ್ತಲ್ಲ ಅದಕ್ಕೆ ಅಂದಾನ. ತಿನ್ರಿ ಕಸ್ಟಮರ್ದವ್ರು ನಡಿಯಪ್ಪ ನೀನು ಅವನು ಇದು ಕೆಲಸ ಮಾಡಿ.
ಆಕಿ ಅಳ್ಳಾಡ್ತಾನ ಅಂಜೆ ಬಿಟ್ಟು ಮಾರೇಣ.
ಯಾಕೆ ನಿಂದ ಅಳ್ಯಾಡಲ್ಲ?
ಏ
ಸುಮ್ ತಿನ್ನೋಲೆ.
ಗಿರಾಕಿಗಳೆಲ್ಲ ಹಂಗ ಅನ್ಬಾರ್ದ ನೀನ.
ಮಾಮ ನೀನು ಸ್ಟ್ರಾಂಗ್ ಐತಿ.
ಏನ?
ಬಾಡಿ ಮಾಮ ಬಾಡಿ.
ಕೆಲಸ ಮಾಡೋ ಟೈಮ್ನಾಗ ಕೆಲಸ ಮಾಡು ಮರಿ, ಏನ್ ರೊಮ್ಯಾನ್ಸ್ ಮಾಡಕ್ ಬಂದ್ ಎದಕ್ಕರೆ ಇಟ್ಕೊಂಡು, ಸಾರಿ ಎದಕ್ಕರೆ ಕೆಲಸಕ್ಕೆ ಕರ್ಕೊಂಡು ಮರಿ ಆಕಿನ ಇದು ಇವನ.
ನಾನು ನೋಡಿ ಗಿರಾಕಿ ಬರ್ತಾವ ನೋಡ್ತೀಯೇನು?
ಹ್ಞೂ ಬರಾಕತ್ತಾವ.
ತರಿಸ್ತೀನಿ ನೋಡು.
ಹ್ಞೂ ಆಯ್ತು ಆಯ್ತು ಹೇಳ, ಕಟ್ ಮಾಡು.
ಹ್ಞೂ ಏನಿಂದ?
ನಂದಲ್ಲ ಮರ, ಉಳ್ಳಾಗಡ್ಡಿ ಕಟ್ ಮಾಡು.
ಹ್ಞೂ ಆಯ್ತು.
ಏನು ಬಿಟ್ರೆ ಎಲ್ಲ ಕಟ್ ಮಾಡ, ಏನ್ ತಗೊಂಡ್ ಬಿದ್ದು ಮರ.
ಅಣ್ಣ, ನಮ್ಮ ತಂಗಿ ಪಕೋಡ, ನಂಗೆ ಫಿಶ್.
ನಿನಗಾದ ಫಿಶ್ ಏನ್, ನನಗೆ ಪಕೋಡ ಏನು? ನನಗೂ ಫಿಶ್ ಬೇಕು.
ಇಲ್ಲಮ್ಮ, ನೀ ಸಣ್ಣ ಕದಿ ಸಣ್ಣ ತಗೋ, ದೊಡ್ಡ ದೊಡ್ಡ ತಗೋತೀನಿ.
ಏನಂದಿ? ನೀ ದೊಡ್ಡವಂತಿ ದೊಡ್ಡದ, ನಾ ಸಣ್ಣ ಕಡಿನ ಸಣ್ಣ.
ಅಮ್ಮ, ನೀನು ಫಿಶ್. ಅಣ್ಣ, ಎರಡು ಫ್ರೈ ಹಾಕಣ.
ಎರಡು ಫ್ರೈ ಹಾಕಿ ಹಾಕ್ತೀನಿ.
ಮಸ್ತ್ ಮೀನಮ್ಮ.
ಆಗಲೇ ಬಿತ್ತಲ್ಲ, ಅದಕ್ಕೆ ಮಸ್ತ್ ಅದಾವು.
ಹುಡುಗರು ಜಗಳ ಆಡ್ತಿದ್ದೇನ?
ಅವ್ರು ಜಗಳ ಆಡೈತಿ ಹೋಲ್ ಬಿಡು ಮಾಮ, ಅವ್ರದ್ದು ಹಚ್ಚಿ ನಾವು ನೀವು ಜಗಳಾಡು ಬಾ, ಥಂಡಿ ಐತಿ.
ಏನ್ ಈ ಗಂಡಸು ಹೆಂಗ್ ಸೋ ಮಾರ ಒಯ್ದು. ಹೋಲ್ ಬಿಡು ಹೋಲ್ ಬಿಡು, ಆಯ್ತು. ನೀ ಹುಡುಗಿನೇ ಅದೇಳ, ಕೆಲಸ ಮಾಡು.
ಬರ್ತೇನ?
ಯಾಕ್ರಿ ಅಣ್ಣ, ಯಾಕ್ರಿ?
ಬರ್ತೇನ್ ಶೆಟ್ಟಿಗೆ?
ಏ ಅಣ್ಣ ಯಾಕ್ರಿ?
ಏಯ್, ನಾನು ನಿನ್ ಕೂಡ ಏನು ಮಾತಾಡತ್ತಿಲ್ಲ, ಸುಮ್ಮಿರು. ಬರ್ತೇನ್ ಶೆಟ್ಟಿಗೆ? ಏ, ಅವನ ಕಡೆ ಏನೂ ಆಗೋದಿಲ್ಲ, ಬಾ ನನ್ನ ಕಡೆ ಸ್ವರ್ಗ ಸುಖಾನೆ ತೋರಿಸ್ತೀನಿ ಬಾ. ಅವನ್ ಬಿಡು ಅಲ್ಲೇ, ಯಾಕ ಈಗೆಲ್ಲ ಹೆಣ್ಣು ಬಾಳೆಹಣ್ಣು ಹಣ್ಣು ತಿಂದ್ಮೇಲೆ ಸಿಪ್ಪೆನ.
ಅಣ್ಣ ಅದು ಹೆಣ್ಣಲ್ಲ ಅಣ್ಣ, ಗಂಡದನ.
ಏ, ನಾನು ನೀನ್ ಕೂಡ ಮಾತಾಡತ್ನಿ, ಏನ್ ಮಾಡತ್ತಿ ಅದು ಮಾಡು. ನಾವ್ ಏನ್ ಹೇಳಿ ಹೊಟ್ಟೆ ಮಾಡ್ಕೊಡೋದು ಮಾಡಿ. ನಾ ಏನ್ರ ನೀನ್ ಕೂಡ ಮಾತಾಡತ್ನೇನ? ಈಗ ಬರೇ ಕಾನ, ಆಮೇಲೆ ಪೀನಾ ಐತಿ. ಬಡ ಬಡ ಏನೋ ಹೇಳಿದ ಹಾಕಿ ಕೊಟ್ಟು ಕಳ್ಸು. ಬಡ ಬಡ ಅಲ್ಲಿ ಕೂತಿರ್ತೀವಿ, ಕೊಟ್ಟು ಕಳ್ಸು.
ಅಣ್ಣ, ಎಷ್ಟು ಕಣ?
ಅಪ್ಪಿ ನಿಮ್ದು ಅಪ್ಪಿ ಒಂದು ಎರಡು ಪೀಸ್ ಎಲ್ಲ 60 ರೂಪಾಯಿ ಅಪ್ಪಿ.
ಏ ಮಾಮ ಮಾಮ
ಅಣ್ಣ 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 ಬಿಡತ್ ಹೇಳ್ರಿ ಅಣ್ಣ, ಅಣ್ಣ ಬಿಡತ್ ಹೇಳ್ರಿ ಅಣ್ಣ, ಅಣ್ಣ ಬಿಡಣ ಅಣ್ಣ,
ಏಯ್, ಕಳಿಸ್ತತ್ ಹೋಗಿ ಆಕಿನ್ ಕರ್ಕೊಂಡ್ ಏನ್ರ ಶೆಡ್ಡಿಗೆ ಹೋಗಿನೇನ? ಕಳ್ಸತ್ ಹೋಗ.
ಮಾಮ ಹೇಳ ಮಾಮ.
ಬಿಡತ್ ಹೇಳ್ರಿ ಅಣ್ಣ, ಅಣ್ಣ ಅಣ್ಣ ಬಿಡ್ರಿ ಅಣ್ಣ.
ನಿನಗೆ ಏಟ್ ಹೇಳೈತೆ ಅಟ್ ಮಾಡೋಗ. ಏಯ್ ಸುಮ್ಮರು ಸುಮ್ಮನೆ. ಏ, ನಿಂದೇ ನಡ್ಬರ್ಕ ನಾ ಎಲ್ಲ ಮಾತಾಡ್ತೀನಿ, ಸುಮ್ ಇರ್ಬೇಕು.
ಹೋದಲ್ಲಿ ಬಂದಲ್ಲಿ ಇಂಥ ಏನು ಬರೇ ಎಲ್ಲ.
ಪುಕ್ಷಡ್ಲೆ ತಿನ್ನಾಕ್ ಬಂದಿ, ತಿನ್ನೊಲೆ ನಾಯಿ. ಇನ್ನೊಂದು ಡಬಲ್ ಆಮ್ಲೆಟ್ ಹಾಕು, ಸ್ವಲ್ಪ ಖಾರ ಕಮ್ಮ ಹಾಕು, ಸ್ವಲ್ಪ ಜಲ್ದಿ ತೊಂಬ.
ಆಯ್ತು ಆಯ್ತು ಅಣ್ಣ.
ನಿನಗೇನ್ರ ಬೇಕೇನ?
ಏ ನಿನಗೆ ಇದು ಮಾಡ್ತಾರ, ನಾವು ಒಯ್ತೀನಿ ಇಲ್ಲಂದ್ರೆ.
ಏ ತೊಂಬ. ಓಯ್, ನಿನಗೇನು ಹೇಳಿನ? ಯಾವಲ್ಲ ಬರೇ ಆಮ್ಲೆಟ್ ಹೇಳಿನಿ, ಫ್ರೈ ಹೇಳಿಲ್ಲ ನಾ ನಿನಗೆ. ತೋ ಬೈ. ಏನ್ರ ಹೇಳಿದ್ರೆ ಏನ್ರ ತೊಗೊಂಬರ್ತಾರೆ ಇವ್ರು. ಅದಕ್ಕೆ ವಲ್ಲಂದೆ ಹೋಗ್ ಮಾರ್ರೆ.
ಮಾವ, ನಿನ್ನ ಕೈಲಿ ಏನು ಹೊಡ್ಯಾಕ ಅವ್ರು ಹಂಗೆ ಮಾಡಿ ಕಾಡಿಸ್ತಾರ ನನಗೆ.
ಅವ ನಾವು ದುಡ್ಕೊಂಡ್ ತಿನ್ನೋದೇವ, ನಾವು ದುಡ್ಕೊಂಡ್ ತಿನ್ನಕ್ ಬಂದೇವಿ ಇಲ್ಲಿ, ಜಗಳಾಡಕ್ ಬಂದಿಲ್ಲ.
ಇಲ್ಲ ಮಾಮ, ನಾ ಎಷ್ಟು ಅನ್ಸೋಬೇಕು ಹೇಳು.
ಇಲ್ಲಿ ಏನಾಗಲ್ಲ ಅನ್ಸ್ಕೊಂಡ್ ಏನ್ ಆತರ.
ಅಲ್ಲೇ ಸಂಡಸ್ ತಿರುಗಿ ತಗೊಂಡ್ ಇಲ್ಲೇ ಕಟ್ಟಾಡಕತ್ತಿ.
ಏ ಅಣ್ಣ, ಇವ್ನ ಅಂಗಡಿಯಾಗ ತಿನ್ಬೇಡ್ರಿ ಅಣ್ಣ.
ಯಾಕೆ?
ಏ ಒಂದ್ ವಾರ ಆಯ್ತ್ರಿ ಅಣ್ಣ, ನೋನ ಸಂಡಾಸ್ ಹತ್ತಿ ಏನಾದ್ರು ಹೋಗಲ್ಲ.
ಅದ್ನು ಮಾಡೇ ಬಿಡು, ತಿಂದು ಬಿಡ್ತೀವಿ. ಯಾವ ಒಲೆ ಚರಿಗೆ ಸದ್ಯಕ್ಕೆ ಇಲ್ಲಿ ನಾನು ಉಚ್ಕೊಂಡು. ಏ ಬಾಲೆ.
ಅಣ್ಣ ಹೊಲ್ ಬಿಡ್ರಿ ನೀನು.
ಏ ನಾವು ತಿನ್ನುಮ, ಬ್ಯಾರೆ ಪ್ಲೇಟ್ನ ಹಾಕೊಂಬ ಹೋಗ. ಅದು ತೆಗಿಯದು.
ಏ ಏನೇನದ?
ಅಣ್ಣ ಬಂಗಡೆ ಮೀನು ಐತಿ, ಮತ್ತು ಪಕೋಡ ಐತಿ, ಮತ್ತು ಚಿಕನ್ 65 ಐತಿ, ಮತ್ತು ಫ್ರೈ ಐತಿ, ಬಾಯ್ಲ್ಡ್ ಐತಿ ಅಣ್ಣ. ಏನು ಬೇಕು ಹೇಳ.
ಹಾ, ಫಿಶ್ ಕೊಡು. ಏಯ್ ಓಯ್, ಉಸುಕ್ ಉಸುಕ್. ಏ ಸತ್ತದಿದು ಜೀವಂತ ಮೀನ ಕೊಡು ನನಗ.
ಏನೈತಣ್ಣ?
ಏ ಇದು ಸತ್ತದಿದು, ನನ್ ಜೀವಂತ ಮೀನ ಬೇಕ.
ಹಾಂ ಅಣ್ಣ ಕಾಮಿಡಿ ಮಾಡ್ತೀರಣ್ಣ. ಜೀವಂತ ಮೀನ ಎಲ್ಲಿ ತಿಳ್ಕೊಂಬರ್ಲಿ ಅಣ್ಣ?
ಅದನ್ನೇನಂತೆ ನಾ ಡಿಫ್ರೆಂಟ್ ಕುಡ್ಕ, ನನಗೆ ಜೀವಂತ ಮೀನನ ಬೇಕ.
ಜೀವಂತ ಮೀನು ಎಲ್ಲಿ ತರ್ಲಿ ಅಣ್ಣ?
ಎಲ್ಲರೂ ಏನಾರ ಮಾಡ, ತಗೊಂಬಂದ್ ಜೀವಂತ ಮೀನ ಕೊಡ.
ಏ ನಾವು ಸತ್ತು ಮೀನ ಫ್ರೈ ಮಾಡ್ತೀವಿ, ಜೀವಂತ ಮೀನ ಮರಲ್ಲ ನಾವಿಲ್ಲಿ.
ಏಯ್ ಲವ್ ಪೀಸ್ ಪೀಸ್. ಏಯ್ ನಾನು ಡಿಫ್ರೆಂಟ್ ಕುಡ್ಕ ಅದೀನಿ, ಎಲ್ಲರೂ ದಾರು ಹೆಂಗ್ ಕುಡಿತಾರ?
ಬಾಟ್ಲಿಗೆ ಬಾಯಿ ಹಚ್ತಾರ ಇಲ್ಲ ಗ್ಲಾಸ್ನಾಗ ಕುಡಿತಾರ?
ಹಾ, ನಾ ಬೂಜಿನ ಹಾಕೊಂಡ್ ಕುಡಿತೀನಿ. ಎಲ್ಲರೂ ಊಟ ಹೆಂಗ್ ಬರ್ತಾರ?
ಕೈಲೇ ಊಟ ಮಾಡ್ತಾರಣ್ಣ, ಕೈಲೇ ಇಲ್ಲ ಚಮಚಲೆ ತಿಂತಾರಣ್ಣ.
ನಾ ಡಿಫ್ರೆಂಟ್ ಕುಡ್ಕದೀನಿ, ಕಾಲಿಲೆ ತಿಂತೀನಿ.
ಎಲ್ಲರೂ ಆಮ್ಲೆಟ್ ಎದರ್ಲೆ ಮಾಡ್ತಾರ,
ಚಮಚಲೆ ಮಾಡ್ತಾರ ಇಲ್ಲ ಕಡಚಿಲೆ ಮಾಡ್ತಾರ?
ನಾನು ನನ್ನ ಸಾಮಾನ್ಲೆ ಮಾಡ್ತೀನಿ. ಈ ಸಾಮಾನ್ಲೆ ಮಾಡ್ತೀನಿ. ಏ ಏನ್ ಬೇಕು ನಿನಗೆ? ಇದು ಈ ಸಾಮಾನ್ಲೆ ಮಾಡ್ತೀನ.
ಒಂದ್ ಮೀನ ತಗೊಳು.
ಹಾಂ ತಗೋ, ಆಗೈತೆ ನೋಡಿ
ಮಾಮ, ಇವ್ರಿಗೆ ಕೆಲಸ ಮಾಡೋದು ಅವ್ರಿಗೆ ಮಾಡ್ಬೇಕಿಲ್ಲ ಹಿಂಗೆ.
ಅಪ್ಪ ಅವ ಕುಡ್ದಾನ, ಅವ ಹೆಂಗಂದ್ರು ದಕ್ಷನ್ ಹೋಗ್ತಾನ. ಇವರು ದೊಡ್ಡ ಮಂದಿ ಇರ್ತಾರ, ಸುಮ್ಮನೆ ಜಗಳಕ್ಕೆ ನಮ್ಗೆ ಇಲ್ಲಿ ವ್ಯಾಪಾರ ಮಾಡಕ್ ಕೊಡಂಗಿಲ್ಲ, ಅರ್ಥ ಹಾಕೋದಿಲ್ಲ.
ಇಲ್ಲ ಮಾಮ, ಇಲ್ಲ ಮಾಮ, ಇವ್ ಹೊಡ್ಸ್ಕೊಂಡು ನನಗೆ ಭಾಳ ತ್ರಾಸ ಆಯ್ತು ಮಾಮ.
ಏನಾಗಲ್ಲ, ಉಳ್ಳಾಗಡ್ಡಿ ಕೊಯ್ ಮತ್ತೆ ಬರ್ತಾರೆ ಗಿರಾಕಿಗಳು. ನಾವು ಕೊಡೋಡು ಮಾರ ಮನೆಗೆ ಹೋಗೋಣ.
ಮತ್ತೇನ್ರ ಬೇಕೇನ್ ಹೆಂಗ?
ಸಾಕಪ್ಪ ನಂಗೆಲ್ಲ.
ಸಾಕ ನಡಿ ಹಂಗಂದ್ರ.
ಅಣ್ಣ ನಿಮ್ಮ ಬಿಲ್ಲ 125 ರೂಪಾಯಿ ಆಗೈತ್ರಣ್ಣ.
ಕೊಡೋದಾಗಲ್ಲ, ಕೊಡೋದಾಗಲ್ಲ, ಕೊಡೋದಾಗಲ್ಲ.
ಹಾಂ ಅಣ್ಣ 125 ಆಗೈತ್ರಣ್ಣ.
ಏ ಕೊಡೋದಾಗಲ್ಲ, ಕೊಡೋದಾಗಲ್ಲ, ಏ ಕೊಡೋದಾಗಲ್ಲ.
ಹೊಡೀರಿ, ಹೆಂಗಾದ್ರು ಹೊಡೆದ್ರಿ, ಪೂರ್ತಿ ಹೊಡ್ರಿ. ಅರ್ಧಂಬರ್ಧ ಹಾವು ಹೊಡೆದಂಗ ಹೊಡಿಬೇಡ್ರಿ, ಪೂರ್ತಿ ಹೊಡೆದ್ ಬಿಡ್ರಿ. ನಾ ಅಂತೂ ಓಡಕ್ಕೀನಿ ಇಲ್ಲಿತ್ರ.
ಮಿಡಲ್ ಕ್ಲಾಸ್ ಮಂದಿ ಅಮಾಯಕತನನ ಅವ್ರ ವೀಕ್ನೆಸ್ ಅನ್ಕೊಂಡು ಕೆಣಕಕ್ಕೆ ಹೋಗ್ಬಾರ್ದು. ಅಕಸ್ಮಾತ್ ಅವ್ರೇನ್ರೆ ತಿರುಗಿ ಬಿದ್ರಂದ್ರ <laughs> ನಿಮ್ಮ ಸ್ಟ್ರೆಂತ್ ಯಾವುದು, ವೀಕ್ನೆಸ್ ಯಾವುದು ಅನ್ನೋದು ನಿಮಗೆ ನೆನಪಾಗಲ್ಲ.
ಈ ವಿಡಿಯೋ ಐತಲ್ರಿ ಕೇವಲ ಮನರಂಜನೆಗೋಸ್ಕರ, ಹಂಗೇನು ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ಇವ್ರ ಅಣ್ಣಾರ್ ಅದಾರಲ್ಲ, ಇವ್ರದ್ದು ಬಾಗೇಡ್ಯಾಗ ಈ ಥರ ಫಿಶ್ ಫ್ರೈಯ, ಮೀನು ಫ್ರೈಯ ಮತ್ತು ಪಕೋಡ ಮತ್ತು ಆಮ್ಲೆಟ್ ಎಲ್ಲ ಹಾಕ್ತಾರ, ಮಸ್ತ್ ಹಾಕ್ತಾರ. ಅಕಸ್ಮಾತ್ ನಮ್ಮ ಊರ ಕಡೆ ಬಂದ್ರಂದ್ರ ಸಂಜೆ ಕಡೆ 6ರಿಂದ 10ರ ಮಟ್ಟ ಹಾಕ್ತಾರ. ಇಲ್ಲಿ ನಂದಿ ಮಾರ್ಕೆಟ್ ಮುಂದೆ ಹಾಕ್ತಾರ ಅವರು. ಅವ್ರ ಅಂಗಡಿ ಐತೆ ಅವ್ರದ್ದು. ಯಾರಿಗಾದ್ರೂ ತಿನ್ಬೇಕಂದ್ರ ನಮ್ಮ ಊರ ಕಡೆ ವಾಯ್ಸ್ ಹೋಗೋ ಮುಂದೆ ಇವ್ರ ಅಂಗಡಿಗೆ ಒಂದ್ಸಲ ವಿಸಿಟ್ ಕೊಡ್ರಿ, ಬಂದು ಟೇಸ್ಟ್ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.